ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ ಬಿಬಿಎಂಪಿ ನ್ಯೂಸ್ ನೈನ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಧೈರ್ಯವಾಗಿ ಸರ್ಕಾರ ಜುಡಿಷಿಯಲ್ ಕಮಿಷನ್ ಆರ್ಡರ್ ಮಾಡಿದೆ. ನಮ್ಮ ಹೈಕೋರ್ಟ್ ಜಡ್ಜ್ ಅವ್ರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟು ಎರಡ್ ಸಾವಿರದ ಆರಿಂದ ಏನೇನಾಗಿದೆ ಮೂಡ ಅಲ್ಲಿ ಅದನ್ನೆಲ್ಲ ನೀವು ತನಿಖೆ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಘೋಷಣೆ ಮಾಡಿ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟು ಆದೇಶವನ್ನು ಮಾಡಿದೆ. ನೀವು ಹೋಗ್ಬಿಟ್ಟು ಹೇಳಿ ಸರ್ಕಾರ ಕಮಿಷನ್ ಮುಂದೆ ಏನೇನ್ ನಡೆದಿದೆ, ಏನೇನ್ ನಿಮ್ಮಲ್ಲಿ ಡಾಕ್ಯುಮೆಂಟ್ಸ್ ಇದ್ರೆ ಅದನ್ನ ಹೋಗಿ ಪ್ರೆಸೆಂಟ್ ಮಾಡಿ. ಅದನ್ನ ಬಿಟ್ಟು ರಾಜಕೀಯವಾಗಿ ಇವತ್ತಿನ ದಿವಸ ನೀವು ಕೆಂಗೇರಿನಿಂದ ಹಿಡಿದು ಮೈಸೂರುವರೆಗೆ ಪಾದಯಾತ್ರೆ ಹೋಗಿ ಕೇವಲ ಜನಗಳಿಗೆ ತಪ್ಪು ದಾರಿಗೆ ತಗೊಂಡು ಹೋಗ್ಲಿಕ್ಕೆ ನೋಡ್ತಿದ್ದಾರೆ. ದೇಶಕ್ಕಾಗಿ ದೇಶದಲ್ಲಿ ತಪ್ಪು ಸಂದೇಶ ಕೊಡ್ಲಿಕ್ಕಾಗಿ ಹೋಗ್ತಿದ್ದಾರೆ. ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಬಿಜೆಪಿನವರು ಮಾತನಾಡ್ತಾ ಇಲ್ಲ. ರಾಜ್ಯಕ್ಕೆ ಯಾವ ರೀತಿ ನಮ್ಗೆ ಮೋಸ ಮಾಡ್ತಿದ್ದಾರೆ ಅದರ ಬಗ್ಗೆ ಬಿಜೆಪಿನವರು ಮಾತನಾಡ್ತಾ ಇಲ್ಲ. ತಾವು ತಮ್ಮ ಗಮನಕ್ಕೆ ಇರ್ಬೋದು, ಸುಮಾರು ಇಡೀ ಶಾಸಕ ಪಕ್ಷದ ಶಾಸಕರು ಎಲ್ಲ ಸೇರಿ ನಾವು ಡೆಲ್ಲಿಗೆ ಹೋಗಿ ಒಂದು ಹೋರಾಟ ಮಾಡಿದ್ದೀವಿ, ಧರ್ನಾ ಕೂತ್ಕೊಂಡ್ವಿ ಜಂತರ್ ಮಂತರಲ್ಲಿ. ನೋಡಪ್ಪ, ನಮ್ಗೆ ಹದಿನೈದು ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ನಮ್ಗೆ ಬರ್ಬೇಕಾಗಿರ್ತಕ್ಕಂಥ ದುಡ್ಡು ನಮ್ಗೆ ಬಂದಿಲ್ಲ, ದಯವಿಟ್ಟು ಆ ಹಣವನ್ನು ರಾಜ್ಯಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಧರ್ನಾ ಮಾಡಿದ್ರು ಸಹ ಇವತ್ತುವರೆಗೂ ಒಂದು ಕೌಡಿ ಪಾಸ್ ಒಂದು ಪೈಸಾ ನಮ್ಗೆ ಸಿಕ್ಕಿಲ್ಲ. ಈಗ ಈ ಬಜೆಟ್ ಅಲ್ಲಿ ಏನಾದ್ರೂ ನಮ್ಗೆ ಸಿಗ್ಬೋದು ಅಂತ ಭಾರಿ ಅಂತ ಆಸೆ ಆಕಾಂಕ್ಷೆಗಳಿತ್ತು, ಏನಾದ್ರೂ ಒಂದು ಮಾಡ್ಬೋದು. ಹೊಸದಾಗಿ ಮತ್ತೆ ಸರ್ಕಾರ ಬಂದಿದೆ ಕೇಂದ್ರದಲ್ಲಿ, ರಾಜ್ಯದಲ್ಲಿ ಸುಮಾರು ಹತ್ತೊಂಬತ್ತು ಜನ ಸಂಸದರು ಆಯ್ಕೆಯಾಗಿ ಹೋಗಿದ್ದಾರೆ. ಈ ರಾಜ್ಯಕ್ಕೆ ಏನಾದ್ರು ಮಾಡ್ತಾರೆ ಅಂತ ನೋಡಿದಾಗ ಮತ್ತೆ ನೀವು ನೆಲ್ಲ ಮೊನ್ನೆ ನೋಡಿರ್ಬೋದು, ದೊಡ್ಡ ಒಂದು ಚಂಬು ಕೈಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರದವರು. ಅವ್ರ ಕಾಲದಲ್ಲಿ ಯಾವ್ದಾದ್ರು ಒಂದು ಹೋರಾಟ ಮಾಡಿದಾರ? ನೀವು ಜ್ಞಾಪಕ ಮಾಡ್ಕೊಳ್ಳಿ, ಇದೇ ಕಾವೇರಿ ಸಮಸ್ಯೆ ಬಂದಾಗ ಆವಾಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಆ ಕಾಲದಲ್ಲಿ ಬಂಗಾರಪ್ಪನವರು ನಮ್ಮ ಪಾರ್ಟಿದ ಸರ್ಕಾರ ಇದ್ರೂ ಸಹ ಕೇಂದ್ರದಲ್ಲಿ ಅವರು ಅಗ್ನಿ ಒಂದು ಆರ್ಡಿನೆನ್ಸ್ ತಂದು ಅದನ್ನ ಪ್ರೊಟೆಸ್ಟ್ ಮಾಡಿದ್ರು. ಪ್ರತಿ ಒಂದು ಮಾಡಿದಾಗ ಅದು ತಾವು ನೋಡಿದಿರಿ. ಅದೇ ರೀತಿ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಅವರಿದ್ದಾಗಲೂ ಸಹ, ಆಗ್ಲೂ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೇಂದ್ರದಲ್ಲಿತ್ತು. ಆ ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರೋಧವಾಗಿ ನಾವು ಹೋರಾಟ ಮಾಡಿದ್ದೀವಿ ನಮ್ಮ ರಾಜ್ಯದ ಒಂದು ಹಿತವನ್ನು ಕಾಪಾಡೋದಕ್ಕಾಗಿ. ಅದೇ ರೀತಿ ಇವತ್ತಿನ ದಿವಸ ನೀವು ಮೊನ್ನೆ ನೋಡಿರ್ಬೋದು, ಬೊಮ್ಮಾಯಿಯವರು ಆಗಿರ್ಬೋದು, ಯಡಿಯೂರಪ್ಪನವರು ಆಗಿರ್ಬೋದು, ಅವ್ರ ಕಾಲದಲ್ಲಿ ಯಾವುದೇ ರೀತಿ ಪ್ರತಿಭಟನೆಗಳನ್ನು ಸಹ ಮಾಡಿಲ್ಲ. ಈಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಷ್ಟು ಸುಮಾರು ಹದಿನ ದಿವಸ ನಾವು ಬೇಕಾದಷ್ಟು ಒಂದು ಪಾದಯಾತ್ರೆ ಮಾಡಿದ್ದೀವಿ. ಅದರ ಬಗ್ಗೆ ಎಲ್ಲಾ ರೀತಿ ವ್ಯವಸ್ಥೆ ಇದ್ರೂ ಸಹ, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಮಾಡ್ಲಿಕ್ಕೆ ಕ- ಸರ್ಕಾರ ತಯಾರಿದ್ರು ಸಹ, ಅದಕ್ಕೆ ನಮಗೆ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಕೊಡದೆ ಕೇಂದ್ರ ಸರ್ಕಾರದವರು ಇಟ್ಕೊಂಡಿದ್ದಾರೆ.